Hi friends, welcome to my channel. ಹೇಗಿದ್ರೆ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತು ಒಂದು ಪುಟ್ಟದಾದ ಮಕ್ಕಳಿಗೆ ಒಂದು ಕಥೆಯನ್ನು ಹೇಳ್ಕೊಳ್ಳೋಣ. ಆ ಕತೆ ಹೇಳೋಕ್ಕಿಂತ ಮುಂಚೆ ನನ್ನ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡ್ರಿ. ಇನ್ನೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋದಲ್ಲಿ ಏನಿದೆ ಅಂತ ಅಂದರೆ, ಹಳ್ಳಿ ಮತ್ತು ಪಟ್ಟಣದ ಇಲಿಗಳ ಅನುಭವಗಳು ಹೇಗಿದೆ ಅನ್ನೋದನ್ನು ತೋರಿಸ್ಕೊಳ್ಳೋಣ. ಏನಂತ ಅಂದರೆ, ಇಲಿ ಹಳ್ಳಿಯಲ್ಲಿ ಬೆಳೆದಿರುವಂತಹ ಇಲಿ ಮತ್ತು ಪಟ್ಟಣದ ಇಲಿಗಳ ಅನುಭವಗಳನ್ನು ಈ ಪುಟ್ಟ ಕಥೆಯಲ್ಲಿ ನೋಡೋಣ ಬನ್ನಿ. ಹಳ್ಳಿ ಮತ್ತು ಪಟ್ಟಣದ ಇಲಿಗಳ ಅನುಭವಗಳು ಅಂದರೆ, ಹಳ್ಳಿಯಲ್ಲಿ ಬೆಳೆದಿರುವಂತಹ ಇಲಿ ಹೇಗಿರುತ್ತೆ, ಪಟ್ಟಣದಲ್ಲಿ ಬೆಳೆದಿರುವಂತಹ ಇಲಿ ಹೇಗಿರುತ್ತೆ, ಅವು ಎರಡು ಹಂಚಿಕೊಂಡಂತಹ ಅನುಭವಗಳು. ಎರಡು ಇಲಿಗಳು ಬೇಗನೆ ಸ್ನೇಹಿತರಾಗುತ್ತವೆ. ಒಂದು ಇಲಿ ಹಳ್ಳಿಯಲ್ಲಿ ವಾಸಿಸುತ್ತಿದ್ದು ಮತ್ತು ಇನ್ನೊಂದು ನಗರದಲ್ಲಿ ವಾಸಿಸುತ್ತಿತ್ತು. ಒಮ್ಮೆ ಹಳ್ಳಿಯ ಇಲಿಯು ನಗರದ ಗೆಳೆಯನನ್ನು ಸತ್ಕಾರ ಮಾಡಲು ಆಹ್ವಾನಿಸಿತು. ನಗರದ ಇಲಿಯು ಹಳ್ಳಿಯನ್ನು ತಲುಪಿದಾಗ ಅವನ ಸ್ನೇಹಿತ ಹಳ್ಳಿಯ ಇಲಿ ಅವನನ್ನು ಹಳ್ಳಿಯಲ್ಲಿ ಸುತ್ತಾಡಲು ಕರೆದೊಯ್ಯಿತು. ಅಂದರೆ ಸಿಟಿಯಿಂದ ಬಂದಿರುವಂತಹ, ಅಂದರೆ ನಗರದಿಂದ ಬಂದಿರುವಂತಹ ಇಲಿಯನ್ನು ಹಳ್ಳಿಯ ಇಲಿ ತನ್ನ ಹಳ್ಳಿಯಲ್ಲಿ ತಿರುಗಾಡಲು ಕರೆದೊಯ್ಯಿತು. ಅವರು ಊಟಕ್ಕೆ ಕುಳಿತಾಗ ಹಳ್ಳಿಯ ಇಲಿಯು ಗೋಧಿ, ಅಕ್ಕಿ, ಜೋಳ, ಕಡಲೆಕಾಯಿ ಇತ್ಯಾದಿಗಳನ್ನು ಊಟಕ್ಕೆ ಬಡಿಸಿತು. ಆದರೆ ನಗರದ ಇಲಿ ಆಹಾರವನ್ನು ಇಷ್ಟಪಡಲಿಲ್ಲ. ಈ ಆಹಾರವು ರುಚಿ ಇಲ್ಲ ಎಂದು ಅದು ಹೇಳಿತು. ಅಂದರೆ ನಗರದ ಇಲಿ ಹೇಳಿತು ಹಳ್ಳಿಯ ಊಟ ರುಚಿ ಇಲ್ಲ ಎಂದು. ಸ್ವಲ್ಪ ತಿಂದ ನಗರದ ಇಲಿ ಹೊರಡಲು ಅನುಮತಿ ಕೇಳಿತು. ಹಳ್ಳಿಯ ಇಲಿ ತನ್ನ ಸ್ನೇಹಿತನನ್ನು ನೋಡಲು ಹೊರಬಂದಿದ್ದು ನಗರದ ಇಲಿ ಹೇಳಿತು, ನನ್ನ ನಗರಕ್ಕೆ ಬನ್ನಿ, ನಾನು ನಿಮಗೆ ನಿಜವಾದ ಹಬ್ಬ ಏನೆಂದು ತೋರಿಸುತ್ತೇನೆ. ಕೆಲವು ದಿನಗಳ ನಂತರ ಹಳ್ಳಿಯ ಇಲಿಯು ನಗರದ ತನ್ನ ಸ್ನೇಹಿತನನ್ನು ನೋಡಲು ತಲುಪಿತು. ನಗರದ ಇಲಿ ತನ್ನ ಸ್ನೇಹಿತನನ್ನು ನಗರದ ಸುತ್ತಲೂ ತಿರುಗಲು ಕರೆದೊಯ್ಯಿತು. ನಗರದ ವಾಹನಗಳು, ನೂಕುನುಗ್ಗಲು ಮತ್ತು ಬಹುಮಹಡಿ ಕಟ್ಟಡಗಳನ್ನು ಕಂಡು ಹಳ್ಳಿಯ ಇಲಿ ಬೆರಗಾಯಿತು.
ಊಟಕ್ಕೆ ಕುಳಿತಾಗ ನಗರದ ಇಲಿ ಖರ್ಜೂರ್, ಪನ್ನೀರ್, ಪಿಜ್ಜಾ, ಚಿಪ್ಸ್ ಇತ್ಯಾದಿಗಳನ್ನು ಊಟಕ್ಕೆ ಬಡಿಸಿತು. ಆದರೆ ಹಳ್ಳಿಯ ಇಲಿಗೆ ಅವು ಇಷ್ಟವಾಗಲಿಲ್ಲ. ಇದ್ದಕ್ಕಿದ್ದಂತೆ ಒಂದು ಬೆಕ್ಕು ಅಲ್ಲಿಗೆ ಬಂದಿತು ಮತ್ತು ಎರಡು ಇಲಿಗಳು ಸುರಕ್ಷಿತವಾಗಿ ಓಡಿದವು. ಹಳ್ಳಿಯ ಇಲಿ ಹೇಳಿತು, "ನಿಮ್ಮ ನಗರದ ವೇಗದ ಜೀವನದಿಂದ ತೃಪ್ತರಾಗಿರಿ. ನನಗೆ ನನ್ನ ಗ್ರಾಮವು ಸ್ವರ್ಗಕ್ಕಿಂತ ಕಡಿಮೆ ಇಲ್ಲ" ಎಂದು ಹೇಳಿ ಅದು ಹಳ್ಳಿಗೆ ಮರಳಿತು. ಈ ಕಥೆಯ ನೀತಿ ಏನೆಂದರೆ, ಇಷ್ಟಗಳು ಮತ್ತು ಇಷ್ಟಪಡದಿರುವುದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ. ಧನ್ಯವಾದಗಳು. ಹಳ್ಳಿಯ ಇಲಿ ಮತ್ತು ನಗರದ ಇಲಿಗಳು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ ಈ ಪುಟ್ಟ ಕತೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು.